ಚಾಮರಾಜನಗರ ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದೆ. ಇಂದು ಬಹಿರಂಗ ಪ್ರಚಾರಕ್ಕೆ ತೆರೆ ಹಿನ್ನೆಲೆ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ನರಸೀಪುರ ತಾಲೂಕಿನ ಬನ್ನೂರು ಪಟ್ಟಣದಲ್ಲಿ ಮತಯಾಚನೆ ಮಾಡಿದ್ದಾರೆ. ಈ ವೇಳೆ ಸುನಿಲ್ ಬೋಸ್ಗೆ ಕಾಂಗ್ರೆಸ್ ಕಾರ್ಯಕರ್ತರು ಅದ್ದೂರಿ ಸ್ವಾಗತ ಕೋರಿದರು.
ಮೂರು ಬೂತಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಅತಿ ಹೆಚ್ಚು ಲೀಡ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನನಗೆ ದಯವಿಟ್ಟು ಕೊಡಿಸಿ ಕೊಡಿಸಿ ತಾವುಗಳು ಗೆಲ್ಲಿಸ್ಬೇಕು ಅಂತ ಮನವಿ ಮಾಡ್ತೀನಿ. ಯಾರು ಕೂಡ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದು 26ನೇ ತಾರೀಕು ಮರೀದೇನೆ ಎಲ್ಲರ, ಯಾಕೆಂದ್ರೆ ಎರಡೇ ದಿನ ಮನೆ ಮನೆಗೆ ಹೋಗಿ ಯಾಕೆ ನಾವು ಕಾಂಗ್ರೆಸ್ ಹಾಕ್ಬೇಕು, ಯಾಕೆಂದ್ರೆ ನಮ್ಮ ತಂದೆಯವರು ತಮ್ಗಳ ಒಂದು ಆಶೀರ್ವಾದದಿಂದ ಮಂತ್ರಿ ಆಗಿದ್ದಾರೆ, ಇನ್ನು ಹೆಚ್ಚಿನ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗ್ತವೆ. ಕಾಂಗ್ರೆಸ್ ಪಕ್ಷ ಎಲ್ಲ ಜನಾಂಗಕ್ಕೂ, ಎಲ್ಲ ವರ್ಗಕ್ಕೂ, ಎಲ್ಲ ಧರ್ಮಕ್ಕೂ ಅವರು ಅಭಿವೃದ್ಧಿ ಮಾಡಿರುವಂತದ್ದು. ಆಮೇಲೆ ಇನ್ನು 4.25 ವರ್ಷ ಇದೆ. ಅದಕ್ಕಿಂತ ಹೆಚ್ಚಾಗಿ ಈಗಾಗಲೇ 10 ತಿಂಗಳಲ್ಲಿ ಹಲವಾರು ಕೋಟಿನ ತಂದು ಈಗಾಗಲೇ ಚುನಾವಣೆ ನಡೀತಾ ಇದೆ. ಅದಾದ್ಮೇಲೆ ಗುದ್ಲಿ ಪೂಜೆ ಮಾಡುವಂತದ್ದು. ಅದರಿಂದ ಹೆಚ್ಚು ಅಭಿವೃದ್ಧಿಯನ್ನ ಕಾಣುವಂತಾಗಿದೆ ಅಂತ ಹೇಳಿ ತಮ್ಮ ಜನಗಳ ಮನವೊಲಿಸಿ ಮತದಾರರ ಅವರ ಅಮೂಲ್ಯವಾದ ಮತವನ್ನ ಕಾಂಗ್ರೆಸ್ ಪಕ್ಷ ಹಾಕುವಂತ ಪಾತ್ರವನ್ನ ನಮ್ಮ ಯುವಕರು, ಅಲ್ಲಿನ ಮುಖಂಡರುಗಳು ವಹಿಸ್ಕೋಬೇಕು. ತಾವೆಲ್ಲ ನನಗೆ ಸೇರಿ ನನಗೆ ಆಶೀರ್ವಾದ ಮಾಡಿ ನನಗೂ ಕೂಡ ತಮ್ಮ ಸೇವೆ ಮಾಡೋ ಅವಕಾಶವನ್ನ ಆಶೀರ್ವಾದ ಮಾಡೋ.
ಈ ವೇಳೆ ಮಾಜಿ ಶಾಸಕ ಸುನೀತಾ ವೀರಪ್ಪಗೌಡ, ಕಾಂಗ್ರೆಸ್ ಮುಖಂಡರಾದ ಎಎನ್ ಸ್ವಾಮಿ, ಮುನ್ನಾವರ ಪಾಷಾ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.